ನಮಸ್ತೆ ಎಲ್ಲರಿಗೂ. ಸೊ ನಾನಿವತ್ತು ಡಯಾಬಿಟಿಕ್ ರಿಲೇಟೆಡು ಈಗ ಆಲ್ರೆಡಿ ನಮ್ಮದು ADDSನ ಬಳಕೆ ಮಾಡುತ್ತಾ ಇರುವಂಥವ್ರಿಗೆ ಮತ್ತು ಫ್ರೀಕ್ವೆಂಟಾಗಿರುವಂಥವ್ರು, ಅಂದರೆ ಈಗ ನಾನು ಟ್ಯಾಬ್ಲೆಟ್ ಸ್ಟಾರ್ಟ್ ಮಾಡಿಲ್ಲ ಸರ್, 180 ಇದೆ, 230 ಇದೆ, ಸೊ ಇದಕ್ಕೆ ನಾನು ಏನಾದರೂ ಟ್ಯಾಬ್ಲೆಟ್ ಸ್ಟಾರ್ಟ್ ಮಾಡಿಲ್ಲ, ನಾನೇನಾದರೂ ನಿಮ್ಮಲ್ಲಿ ಸಪ್ಲಿಮೆಂಟ್ ಏನಾದ್ರು ಪ್ರಾಡಕ್ಟ್ ಇದೆಯಾ ಅಂದರೆ ADDS supplement ಸಿಗುತ್ತೆ. ಶುಗರ್ ರಿಲೇಟೆಡು ನಮ್ಗೆ ಏನಾದರೂ ಮೆಡಿಸಿನ್ ಬೇಕು ಅನ್ನೋಂಥವ್ರಿಗೆ ಔಷಧಿ ರೂಪದಲ್ಲಿ ವರ್ಕ್ ಆಗುವಂಥ ನಮ್ಮ ಮಧುನಾಶಿನಿ ಲಿಕ್ವಿಡ್, ನಮಗೆ Ayur Ayurveda Wellness ಅವರ ಮಧುನಾಶಿನಿ ಲಿಕ್ವಿಡು. ಸೊ ಇದನ್ನು ಬೆಳಗ್ಗೆ ತಿಂಡಿ ಆದಮೇಲೆ ಮತ್ತು ರಾತ್ರಿ ಊಟ ಆದಮೇಲೆ 10 ml syrup, 10 ml water, ಈ ಮೆಜರ್ಮೆಂಟ್ ಕ್ಯಾಪ್ ಇರುತ್ತೆ. 10 ml syrup ಮತ್ತು 10 ml water any ಯಾರಾದರೂ ಕೂಡ ಡಯಾಬಿಟಿಕ್ ಪೇಷೆಂಟ್ಗೆ ನೀವು ಇದನ್ನು ಸಜೆಸ್ಟ್ ಮಾಡ್ಬೋದು. ಮತ್ತು ಇದನ್ನು ಬಳಕೆ ಮಾಡೋದ್ರಿಂದ 100% ನಿಮ್ಗೆ ಏನಾಗುತ್ತೆ ಕಾಲಕ್ರಮೇಣ, ಯಾಕೆಂದರೆ ರಿವ್ಯೂ ಕೂಡ ಇದೆ, ಸುಮಾರು 360 ಇರುವಂಥದ್ದು ಇವತ್ತು 160ಕ್ಕೆ ಬಂದಿದೆ. ಆ ಯಾವುದೂ ಕೂಡ ಅವರು ಮೆಡಿಷನ್ ಅಥವಾ ಇಂಗ್ಲೀಷ್ ಮೆಡಿಷನ್, ಅಲೋಪತಿ ಯಾವುದನ್ನು ಕೂಡ ಯೂಸ್ ಮಾಡ್ತಾ ಇಲ್ಲ. ಆದ್ರೂ ಕೂಡ ನಮ್ಮ Ayur Ayurveda Wellness ರವರ ಈ ಒಂದು ಮಧುನಾಶಿನಿ ಲಿಕ್ವಿಡ್ ಮತ್ತು ADS ಇದು ಸಪ್ಲಿಮೆಂಟಾಗಿ ವರ್ಕ್ ಆಗುತ್ತೆ. ಇದು ಪರ್ಟಿಕ್ಯುಲರ್ ಡಯಾಬಿಟಿಕ್ ಅಂತೇಳಿ ಯಾರೆಲ್ಲ ಟ್ಯಾಬ್ಲೆಟ್ ತೊಗೊಳ್ತಾ ಇರಲ್ಲ, ಈಗ ಫ್ರೀಕ್ವೆಂಟ್ ಇದೆ, ಈಗ ಸ್ಟಾರ್ಟ್ ಮಾಡಿದ್ದೀನಿ ಸರ್, ಟ್ಯಾಬ್ಲೆಟ್ ಸ್ಟಾರ್ಟ್ ಮಾಡೋಕ್ಕೆ ಹೇಳಿದ್ದಾರೆ ಅನ್ನೋಂಥವ್ರಿಗೆ ಈ ಎರಡು ಉತ್ಪನ್ನಗಳನ್ನು ನೀವು ಬಳಕೆ ಮಾಡೋದ್ರಿಂದ ನಿಮ್ಮ ಸಕ್ಕರೆ ಮಟ್ಟ, ರಕ್ತದಲ್ಲಿನ ಸಕ್ಕರೆ ಮಟ್ಟ ಯಾವುದೇ ಕಾರಣಕ್ಕೂ ಕೂಡ ಇಂಪ್ರೂವ್ಮೆಂಟ್ ಆಗೋದಿಲ್ಲ. ಅದರಿಂದ ಕಾಲಕ್ರಮೇಣ ನೀವು ವಿತೌಟ್ ಟ್ಯಾಬ್ಲೆಟು ನೀವು ಅವರ ಲೈಫ್ನ ಲೀಡ್ ಮಾಡ್ಬೋದು. ಅಂದರೆ ಸೊ ಈ ಒಂದು ಮಧುನಾಶಿನಿ ಲಿಕ್ವಿಡ್ ಮತ್ತು ಅದ್ರ ಜೊತೆಗೆ ಇದೆರಡನ್ನೂ ಕೂಡ ಈ ಒಂದು ADDS ಅಂತ ಹೇಳ್ತೀವಿ, Advanced Diabetic Dietary Supplement ಅಂತ. ಈ ಸಪ್ಲಿಮೆಂಟ್ ಮತ್ತು ಈ ಒಂದು ಉತ್ಪನ್ನನ ಬಳಕೆ ಮಾಡೋದ್ರಿಂದ ನೀವು ಯಾವುದೇ ಕಾರಣಕ್ಕೂ ಮಾತ್ರೆಯನ್ನು ಸ್ಟಾರ್ಟ್ ಮಾಡಲಿಕ್ಕೆ ಅವಶ್ಯಕತೆ ಇಲ್ಲ, ನಾನು ಅವಶ್ಯಕತೆ ಇಲ್ಲ ಸರ್, ನಂಗೆ ಮಾಡಲ್ಲ ಅನ್ನುವಂಥವ್ರು ಈ ಎರಡು ಉತ್ಪನ್ನಗಳನ್ನು ಬಳಕೆ ಮಾಡಿ ಫಲಿತಾಂಶವನ್ನು ಕಂಡುಕೊಳ್ಬೋದು. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದ Ayur Ayurveda ವೆಲ್ನೆಸ್ಗೆ ಭೇಟಿ ನೀಡಿ, ವೈದ್ಯರೊಂದಿಗೆ ಉಚಿತ ಸಮಾಲೋಚನೆ ನಡೆಸಿ ತದನಂತರ ಇದನ್ನು ನೀವು ತಗೋಬಹುದು. ಇಲ್ಲ ಅಂದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕಾಣುವಂಥ ನಂಬರ್ಗೆ ಕರೆ ಮಾಡಿದ್ದೆ ಆದರೆ ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಸೊ ತದನಂತರ ನೀವು ಬೇಕಾದರೆ ಈ ಒಂದು ಉತ್ಪನ್ನವನ್ನು ತರಿಸಿ ನೀವು ಅದನ್ನು ಬಳಕೆ ಮಾಡಿ ಇದರ ಉತ್ತಮ ಫಲಿತಾಂಶವನ್ನು ಕೂಡ ಪಡ್ಕೊಳ್ಬೋದು.